ನಮಸ್ಕಾರ. ಇವತ್ತು ನಮ್ಮ ದೇಹದ ಒಂದು ತುಂಬಾನೇ ಪ್ರಮುಖವಾದ ಅಂಗ ಪಿತ್ತಜನಕಾಂಗ ಅಥವಾ ಲಿವರ್ನ ಆರೋಗ್ಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಇದು ನಮ್ಮ ದೇಹದ ಒಂದು ರೀತಿ ಪವರ್ ಹೌಸ್ ಮತ್ತೆ ಕ್ಲೀನಿಂಗ್ ಸಿಸ್ಟಮ್ ಎರಡೂ ಇದ್ದಾಗೆ.
ನಿಜ. ವಿಷಕಾರಿ ವಸ್ತುಗಳನ್ನ ಫಿಲ್ಟರ್ ಮಾಡೋದು, ಜೀರ್ಣಕ್ರಿಯೆಗೆ ಸಹಾಯ, ಶಕ್ತಿ ಸಂಗ್ರಹ, ಹೀಗೆ ಹಲವಾರು ಕೆಲಸಗಳು. ನಾವು ಏನ್ ತಿಂತೀವಿ ಅನ್ನೋದು ಇದರ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ.
ಹ್ಮ್
ಪಿತ್ತಜನಕ ಆರೋಗ್ಯವಾಗಿದ್ರೆ ಪೂರ್ತಿ ದೇಹನೇ ಆ, ಚೆನ್ನಾಗಿರುತ್ತೆ. ಕೆಲವು ನಿರ್ದಿಷ್ಟ ಆಹಾರಗಳು ಅದರ ಕೆಲಸಕ್ಕೆ ಒಂದು ರೀತಿ, ಹೇಗೆ ಹೇಳೋದು, ಬೂಸ್ಟ್ ಕೊಡುತ್ತಂತೆ.
ಸರಿ, ಹಾಗಾದ್ರೆ ಮೊದಲು ಈ ಪಿತ್ತಜನಕಾಂಗ ಯಾಕಿಷ್ಟು ಮುಖ್ಯ ಅಂತ ಸ್ವಲ್ಪ ಬೇಸಿಕ್ಸ್ ನೆನ್ಪ್ ಮಾಡ್ಕೊಳ್ಳೋಣ. ನೀವು ಹೇಳಿದ ಹಾಗೆ ವಿಷ ಫಿಲ್ಟರ್ ಮಾಡೋದು, ಆಮೇಲೆ ಪಿತ್ತರಸ ಅಂದ್ರೆ ಡೈಜೆಷನ್ಗೆ ಬೇಕಾದ ಜ್ಯೂಸ್, ಅದನ್ನ ಉತ್ಪತ್ತಿ ಮಾಡೋದು.
ಹ್ಮ್ ಹ್ಮ್ ಶಕ್ತಿ ಸ್ಟೋರ್ ಮಾಡೋದು, ಕೊಬ್ಬು, ಆಲ್ಕೋಹಾಲ್ ಅಂತಹ ವಸ್ತುಗಳನ್ನ ವಿಭಜಿಸೋದು, ಇದೆಲ್ಲ ಅದರ ಮುಖ್ಯ ಕೆಲಸಗಳು. ಹೌದು. ಈ ಕೆಲಸಗಳೆಲ್ಲ ಸರಿಯಾಗಿ ನಡಿಬೇಕು ಅಂದ್ರೆ ನಾವು ಅದಕ್ಕೆ ಸಹಾಯ ಮಾಡಬೇಕು. ಲೇಖನದಲ್ಲಿ ಕೆಲವು ಸೂಪರ್ ಫುಡ್ಗಳ ಬಗ್ಗೆ ಹೇಳಿದ್ದಾರೆ ಅಲ್ವಾ? ಉದಾಹರಣೆಗೆ ಹಸಿರು ಎಲೆ ತರಕಾರಿಗಳು, ಪಾಲಕ್, ಕೇಲ್ ಥರ.
ಹೌದು, ಅವುಗಳ ಬಗ್ಗೆ ಒತ್ತು ಕೊಟ್ಟು ಹೇಳಿದ್ದಾರೆ. ಅವುಗಳಲ್ಲಿ ಕ್ಲೋರೋಫಿಲ್ ಮತ್ತೆ ಆಂಟಿಆಕ್ಸಿಡೆಂಟ್ಗಳು, ಇವು ನಮ್ಮ ದೇಹದ ಜೀವಕೋಶಗಳನ್ನ ಡ್ಯಾಮೇಜ್ನಿಂದ ಕಾಪಾಡೋ ಸೈನಿಕರಿದ್ದಾಗೆ, ಅವು ಜಾಸ್ತಿ ಇರ್ತವಂತೆ.
ಓ, ಹಾಗಾಗಿ ಅವು ವಿಷಕಾರಿ ಅಂಶಗಳನ್ನು ತಟಸ್ಥಗೊಳಿಸಿ ಪಿತ್ತರಸ ಉತ್ಪಾದನೆಗೂ ಸಹಾಯ ಮಾಡ್ತವೆ ಅಂತಾನ ಲೇಖನ ಹೇಳೋದು?
ನಿಖರವಾಗಿ. ಅದೇ ರೀತಿ ಬೀಟ್ರೂಟ್ ಕೂಡ, ಅದು ರಕ್ತ ಸಂಚಾರಕ್ಕೆ ಒಳ್ಳೇದು ಮತ್ತೆ ಆಕ್ಸಿಡೇಟಿವ್ ಒತ್ತಡ ಅಂದ್ರೆ ಜೀವಕೋಶಗಳ ಮೇಲಾಗೋ ಒಂದ್ ರೀತಿ ಸ್ಟ್ರೆಸ್, ಅದನ್ನ ಕಡಿಮೆ ಮಾಡುತ್ತೆ ಅಂತಾನೂ ತಿಳಿಸಿದ್ದಾರೆ.
ಹ್ಮ್ ಸಿಟ್ರಸ್ ಹಣ್ಣುಗಳ ಬಗ್ಗೆಯೂ ಇದೇ ರೀತಿ ಇರಬೇಕಲ್ಲ? ನಿಂಬೆ, ಕಿತ್ತಳೆ.
ಹೌದು ಹೌದು, ವಿಟಮಿನ್ ಸಿ, ಆಂಟಿಆಕ್ಸಿಡೆಂಟ್ಗಳು ಜಾಸ್ತಿ ಇರೋದ್ರಿಂದ ದೇಹದಿಂದ ಟಾಕ್ಸಿನ್ಗಳನ್ನ ಹೊರಹಾಕೋಕೆ, ಆಮೇಲೆ ಉರಿಯೂತ ಅಂದ್ರೆ ಇನ್ಫ್ಲಮೇಷನ್, ಅದನ್ನ ಕಡಿಮೆ ಮಾಡೋಕೆ ಹೆಲ್ಪ್ ಆಗುತ್ತೆ.
ಸರಿ, ಬೆಳ್ಳುಳ್ಳಿ ಬಗ್ಗೆ ಏನು ಹೇಳುತ್ತೆ ಲೇಖನ?
ಗಳು ಒಂದ್ ರೀತಿ ಲಿವರ್ನ ಸ್ವಚ್ಛತಾ ಕೆಲಸಗಾರರು ಇದ್ದ ಹಾಗೆ.
ಓ, ಇಂಟ್ರೆಸ್ಟಿಂಗ್. ಇನ್ನು ಅರಿಶಿಣ, ನಮ್ಮ ಅಡಿಗೆ ಮನೆಯಲ್ಲಿರೋ ಸಾಮಾನ್ಯ ಪದಾರ್ಥ. ಲೇಖನದಲ್ಲಿ ಅದರ ಬಗ್ಗೆನೂ ಹೇಳಿದ್ದಾರೆ. ಅದರಲ್ಲಿರುವ ಕರ್ಕ್ಯುಮಿನ್ನ ಪಾತ್ರ ಏನು?
ಕರ್ಕ್ಯುಮಿನ್ ಉರಿಯೂತವನ್ನ ಕಡಿಮೆ ಮಾಡೋದ್ರಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅಷ್ಟೇ ಅಲ್ಲ, ಒಂದು ವೇಳೆ ಪಿತ್ತಜನಕಾಂಗದ ಕೋಶಗಳು ಸ್ವಲ್ಪ ಹಾನಿಯಾಗಿದ್ರೆ ಅವು ಮತ್ತೆ ರಿಪೇರ್ ಆಗೋಕೆ ಅಂದ್ರೆ ಪುನರುತ್ಪಾದನೆಗೆ ಸಹಾಯ ಮಾಡುತ್ತೆ ಅನ್ನೋದು ಲೇಖನದ ಒಂದು ಫೈಂಡಿಂಗ್.
ಹ್ಮ್ ಹ್ಮ್
ಹಾಗೆಯೇ ಗ್ರೀನ್ ಟೀ, ಅದರಲ್ಲಿರೋ ಕ್ಯಾಟೆಚಿನ್ಗಳು ಪಿತ್ತಜನಕಾಂಗದಲ್ಲಿ ಕೊಬ್ಬು ಶೇಖರಣೆ ಆಗೋದನ್ನ ಮತ್ತೆ ಉರಿಯೂತವನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡ್ತವೆ.
ಈ ಲಿಸ್ಟ್ನ ಜೊತೆಗೆ ಅವಕಾಡೋ, ಧಾನ್ಯಗಳು, ಆಲಿವೆಂಗೆ, ಸೇವುಗಳನ್ನು ಸಹ ಲೇಖನದಲ್ಲಿ ಹೆಸರಿಸಿದ್ದಾರೆ ಅಂತ ಕಾಣುತ್ತೆ. ಇವೆಲ್ಲ ಒಟ್ಟಾರೆಯಾಗಿ ಆರೋಗ್ಯಕರ ಕೊಬ್ಬು, ಫೈಬರ್, ಈ ಥರದ ಪೋಷಕಾಂಶಗಳನ್ನ ಕೊಡುತ್ತೆ ಅಲ್ವಾ?
ಖಂಡಿತ.
ಅವಕಾಡೋದಲ್ಲಿ ಆರೋಗ್ಯಕರ ಕೊಬ್ಬು, ಧಾನ್ಯಗಳಲ್ಲಿ ಫೈಬರ್, ಆಲಿವ್ ಎಣ್ಣೆಯಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣಗಳು, ಸೇಬುಗಳಲ್ಲಿ ಪೆಕ್ಟಿನ್, ಹೀಗೆ ಪ್ರತಿಯೊಂದರಲ್ಲೂ ಲಿವರ್ಗೆ ಸಹಾಯ ಮಾಡುವ ಅಂಶಗಳಿವೆ.
ಸರಿ, ಇವೆಲ್ಲ ಒಳ್ಳೆಯ ಆಹಾರಗಳು ಅಂತ ಗೊತ್ತಾಯಿತು. ಹಾಗಾದ್ರೆ ಲೇಖನದ ಪ್ರಕಾರ ಯಾವ ಆಹಾರಗಳಿಂದ ಆದಷ್ಟು ದೂರ ಇರಬೇಕು ಅಥವಾ ತುಂಬಾನೇ ಕಡಿಮೆ ಮಾಡಬೇಕು?
ಅದರ ಬಗ್ಗೆಯೂ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊಟ್ಟ ಮೊದಲನೇದಾಗಿ, ಅತಿ ಮುಖ್ಯವಾಗಿ ಮದ್ಯಪಾನ. ಇದು ಲಿವರ್ ಡ್ಯಾಮೇಜ್ಗೆ ನೇರ ಕಾರಣ ಆಗಬಹುದು.
ಹೌದು, ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಫ್ಯಾಟಿ ಲಿವರಿಂದ ಹಿಡಿದು ಸಿರೋಸಿಸ್ವರೆಗೂ ತೊಂದರೆ ಕೊಡ್ಬೋದು.
ನಿಜ. ಅಷ್ಟೇ ಅಲ್ಲ, ಸಿಹಿ ತಿನಿಸುಗಳು, ಕೋಲಾಗಳು, ಜ್ಯೂಸ್ಗಳಲ್ಲಿರೋ ಆಡೆಡ್ ಶುಗರ್, ಅಂದ್ರೆ ಹೆಚ್ಚುವರಿ ಸಕ್ಕರೆ, ಅದು ಕೂಡ ಲಿವರ್ನಲ್ಲಿ ಕೊಬ್ಬು ಸೇರ್ಕೊಳ್ಳೋಕೆ ಕಾರಣವಾಗತ್ತೆ.
ಹಾಗಾದ್ರೆ ಕರಿದ ತಿಂಡಿಗಳು, ಸಂಸ್ಕರಿಸಿದ ಆಹಾರಗಳ ಬಗ್ಗೆ, ವೈಟ್ ಬ್ರೆಡ್, ಪಾಸ್ತಾ ಈ ತರಹದವು.
ಲೇಖನ ಹೇಳೋ ಪ್ರಕಾರ ಕರಿದ ಮತ್ತೆ ಹೆಚ್ಚು ಪ್ರಾಸೆಸ್ ಮಾಡಿದ ಆಹಾರಗಳಲ್ಲಿ ಟ್ರಾನ್ಸ್ ಫ್ಯಾಟ್ಗಳು ಇರ್ತವಂತೆ. ಇವು ಉರಿಯೂತವನ್ನು ಹೆಚ್ಚಿಸ್ತವೆ. ಇನ್ನು ಬಿಳಿ ಬ್ರೆಡ್, ಪಾಸ್ತಾ, ಮೈದಾ ಪದಾರ್ಥಗಳಂತಹ ರಿಫೈನ್ಡ್ ಕಾರ್ಬೋಹೈಡ್ರೇಟ್ಗಳು.
ಓ, ಬ್ಲಡ್ ಶುಗರ್ ಲೆವೆಲ್ನ ಬೇಗ ಜಾಸ್ತಿ ಮಾಡುತ್ತವೆ ಅಲ್ವಾ?
ಹೌದು, ಅವು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ಬೇಗನೆ ಏರಿಸಿ ಅದು ಕೂಡ ಪರೋಕ್ಷವಾಗಿ ಲಿವರಲ್ಲಿ ಕೊಬ್ಬು ಶೇಖರಣೆಗೆ ಕಾರಣವಾಗಬಹುದು. ಆಮೇಲೆ ಸಂಸ್ಕರಿಸಿದ ಮಾಂಸ, ಅದನ್ನೂ ಕಡಿಮೆ ಮಾಡೋದು ಒಳ್ಳೇದು.
ಸರಿ, ಈ ಆಹಾರಗಳನ್ನ ಕಡಿಮೆ ಮಾಡಿದ್ರೆ ತೂಕ ನಿಯಂತ್ರಣಕ್ಕೂ ಹೆಲ್ಪ್ ಆಗುತ್ತೆ. ಲೇಖನದಲ್ಲಿ ಆಹಾರ ಬಿಟ್ಟು ಬೇರೆ ಆರೋಗ್ಯಕರ ಅಭ್ಯಾಸಗಳ ಬಗ್ಗೆ ಏನಾದರೂ ಹೇಳಿದಾರಾ?
ಹೇಳಿದಾರೆ. ನೀವ್ ಹೇಳಿದ್ದು ಕರೆಕ್ಟ್. ಆರೋಗ್ಯಕರ ತೂಕ ಕಾಪಾಡ್ಕೊಳ್ಳೋದು ಲಿವರ್ಗೆ ಬಹಳ ಮುಖ್ಯ. ಯಾಕಂದ್ರೆ ಸ್ಥೂಲಕಾಯತೆ ಅಥವಾ obesity non alcoholic fatty liver ಕಾಯಿಲೆಯ ಅಪಾಯವನ್ನ ಹೆಚ್ಚಿಸುತ್ತೆ.
ಹ್ಮ್
ಅದರ ಜೊತೆಗೆ ಲೇಖನದಲ್ಲಿ ನಿಯಮಿತ ವ್ಯಾಯಾಮ ಮಾಡೋದು, ದಿನಕ್ಕೆ ಸಾಕಷ್ಟು ನೀರು ಕುಡಿಯೋದು, ಪರಿಸರದಲ್ಲಿರೋ ರಾಸಾಯನಿಕಗಳು, ಕೀಟನಾಶಕಗಳಂಥ ಟಾಕ್ಸಿನ್ಸ್ಗಳಿಂದ ಆದಷ್ಟು ದೂರ ಇರೋದು.
ಆಮೇಲೆ ವೈದ್ಯರ ಸಲಹೆ ಇಲ್ಲದೆ ಸುಮ್ಸುಮ್ನೆ ಜಾಸ್ತಿ ಔಷಧಿ ತಗೊಳ್ಳದೆ ಇರೋದು ಕೂಡ ಮುಖ್ಯ ಅಲ್ವಾ?
ಖಂಡಿತ. ಮತ್ತೆ ಹೆಪಟೈಟಿಸ್ ಎ ಮತ್ತು ಬಿ ವಿರುದ್ಧ ಲಸಿಕೆ ಹಾಕಿಸ್ಕೊಳ್ಳೋದ್ರಿಂದಲೂ ಲಿವರ್ನ ರಕ್ಷಣೆ ಮಾಡ್ಕೋಬಹುದು ಅಂತ ಲೇಖನದಲ್ಲಿ ಉಲ್ಲೇಖಿಸಿದ್ದಾರೆ.
ಒಟ್ಟಿನಲ್ಲಿ ನೋಡೋದಾದ್ರೆ ಈ ಎಲ್ಲಾ ಒಳ್ಳೆಯ ಆಹಾರಗಳಿಂದ ಲಿವರ್ಗೂ ಬೇಕಾದ ಅಗತ್ಯ ಪೋಷಕಾಂಶಗಳು ಸಿಗ್ತವೆ. ಅಂದ್ರೆ ಆಂಟಿಆಕ್ಸಿಡೆಂಟ್ಗಳು, ಬಿ ವಿಟಮಿನ್ಗಳು, omega three fatty acids, fibre ಈ ಥರದ್ದು.
ನಿಖರವಾಗಿ. ಈ ಪೋಷಕಾಂಶಗಳೆಲ್ಲ ಲಿವರ್ ಸರಿಯಾಗಿ ಕೆಲಸ ಮಾಡೋಕೆ ಮತ್ತೆ ಅದಕ್ಕೆ ಡ್ಯಾಮೇಜ್ ಆಗದ ಹಾಗೆ ಕಾಪಾಡೋಕೆ ಅತ್ಯಗತ್ಯ.
ಸೊ ಈ ಚರ್ಚೆಯಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದೇನಂದ್ರೆ, ನಾವು ಏನ್ ತಿಂತೀವಿ, ನಮ್ಮ ಜೀವನಶೈಲಿ ಹೇಗಿರುತ್ತೆ ಅನ್ನೋದು ನಮ್ಮ ಲಿವರ್ನ ಆರೋಗ್ಯದ ಮೇಲೆ ನೇರವಾದ ಪರಿಣಾಮ ಬೀರುತ್ತೆ.
ಹೌದು.
ಈ ಮೆಡ್ವೇರ ಲೇಖನ ಹೇಳೋ ಹಾಗೆ ಪಾಲಕ್, ಬೀಟ್ರೂಟ್, ಸಿಟ್ರಸ್ ಹಣ್ಣುಗಳು, ಅರಿಶಿಣ, ಗ್ರೀನ್ ಟೀ ಇವುಗಳನ್ನ ನಮ್ಮ diet ನಲ್ಲಿ ಸೇರಿಸ್ಕೊಂಡು ಆಲ್ಕೋಹಾಲ್, ಸಕ್ಕರೆ, ಕರಿದ ಪದಾರ್ಥಗಳಿಂದ ದೂರ ಇದ್ರೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುತ್ತೆ.
ಖಂಡಿತ.
ಈ ಮಾಹಿತಿ ಕೇಳಿದ ಮೇಲೆ ನಮ್ಮ ಆಹಾರ ಕ್ರಮದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡ್ಕೊಳ್ಳಕ್ಕೆ ಒಂದು ಪ್ರೇರಣೆ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಲಿವರ್ನ ಆರೋಗ್ಯ ಕಾಪಾಡ್ಕೊಂಡ್ರೆ ಅದು ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ತುಂಬಾನೇ ಮುಖ್ಯ. ಕೇಳಿಗರು ಯೋಚಿಸೋಕೆ ಇಲ್ಲೊಂದು ಅಂಶ. ನಾವು ಪ್ರತಿದಿನ ತಿನ್ನೋ ಆಹಾರದ ವಿಷಯದಲ್ಲಿ ಮಾಡುವ ಸಣ್ಣ ಸಣ್ಣ ಆಯ್ಕೆಗಳು ನಮ್ಮ ದೇಹದ ಇಷ್ಟು ಪ್ರಮುಖವಾದ ಅಂಗಗಳ ಮೇಲೆ ದೀರ್ಘಾವಧಿಯಲ್ಲಿ ಎಷ್ಟು ದೊಡ್ಡ ಪಾಸಿಟಿವ್ ಆದ ಪರಿಣಾಮ ಬೀರ್ಬೋದು ಅಲ್ವಾ?